ಹಲೋ ಫ್ರೆಂಡ್ಸ್, ಎಲ್ರಿಗೂ ನನ್ನ ಚಾನಲ್ಗೆ ಸ್ವಾಗತ. ಇವತ್ತು ನಿಮಗೆ ಹೆಸರು ಕಾಳಿಂದ ದೋಸೆ ಮಾಡೋದು ತೋರಿಸ್ತೀನಿ. ಇದು ಜಾಸ್ತಿ ಫರ್ಮೆಂಟೇಷನ್ ಆಗೋದು ಬೇಡ, ರುಬ್ಬಿದ ಮೇಲೆ ಒಂದು 2 ಅವರ್ಸ್ ಇಟ್ಟರೆ ಸಾಕು. ಅದಕ್ಕೆ ಏನೇನು ಇಂಗ್ರೀಡಿಯೆಂಟ್ಸ್ ಬೇಕು ಅಂತಂದರೆ, ಇದು ಒಂದು ಬೌಲಲ್ಲಿ ಅಕ್ಕಿ, ಸೇಮ್ ಪ್ರಮಾಣ ಹೆಸರು ಕಾಳು, ಒಂದು ಇಡಿಯಷ್ಟು ತೊಗರಿಬೇಳೆ, 1 ಟೀ ಸ್ಪೂನು ಮೆಂತ್ಯಕಾಳು. ಇದನ್ನೆಲ್ಲ ನಾಲ್ಕೂ ಸೇರಿಸ್ಬಿಟ್ಟು ಎರಡೆರಡು ಸರಿ ಕೈಯಾಡಿಸಿ ತೊಳ್ಕೊಳ್ಳೋಣ. ಇದು 4 ಐಟಮ್ಮು ಸೇರಿಸಿ ಕೈಯಾಡಿಸಿ ಎರಡೆರಡು ಸರಿ ತೊಳ್ಕೊಂಡು ಕಾಳು ಮುಣಗಷ್ಟು ಕಾಳಿನ ಮೇಲೆ 1 ಇಂಚು ನೀರು ಜಾಸ್ತಿ ಅನ್ನಂಗೆ ಹಾಕಿ ಒಂದು 4 to 5 hours ನೆನೆಯಕ್ಕೆ ಬಿಡೋಣ. ಒಂದು 4 to 5 hours ನೆಂದಾದಮೇಲೆ ಕಾಳುಗಳೆಲ್ಲ ಈ ಥರ ಕಾಣಿಸುತ್ತೆ. ನೀರು ಬಸ್ದು ಇಟ್ಕೊಂಡಿದ್ದೀನಿ. ಇದೊಂದು ಮಿಕ್ಸಿಗೆ ಹಾಕಿ ನಾವು ಹಿಟ್ಟು ರುಬ್ಬಿಕೊಂಡು ರೆಡಿ ಮಾಡ್ಕೊಳ್ಳೋಣ. ಇದೆಲ್ಲ ಗ್ರೈಂಡ್ ಮಾಡ್ಕೊಂಡ್ಮೇಲೆ ಈ ಥರ ಕಾಣಿಸುತ್ತೆ. ನಿಮಗೆ ಬೇಕಂದರೆ 1 ಅವರ್ ಬಿಡ್ಬೋದು, ಇಲ್ಲಾಂದರೆ ಇಮಿಡಿಯೇಟಾಗಿ ಹಾಕೋಬೋದು. ಇದಕ್ಕೇನು ಸೋಡಾ ಬೇಡ, ಏನು ಬೇಡ. ಸ್ವಲ್ಪ ಟೇಸ್ಟಿಗೆ ಸರಿಯಾದಷ್ಟು ಉಪ್ಪು ಹಾಕ್ಕೊಂಡು ಇಮಿಡಿಯೇಟಾಗಿ ದೋಸೆ ಮಾಡ್ಕೊಂಡು ತಿನ್ಬೋದು. ನಾವು ಹೆಸರು ಕಾಳಿನ ದೋಸೆಗೆ ಹಿಟ್ಟೆಲ್ಲ ರೆಡಿ ಮಾಡ್ಕೊಂಡಿದ್ದೀವಲ್ಲ, ಈಗ ಕಾಸ್ಟ್ ಐರನ್ ತವ ನಾನು ಸ್ಟವ್ ಮೇಲೆ ಇಟ್ಕೊಂಡಿದ್ದೀನಿ. ಈ ಥರ ಸ್ವಲ್ಪ ಎಣ್ಣೆ ಹಚ್ಕೊಳ್ಳೋಣ. ಹಚ್ಕೊಂಡು ಈ ಥರ ಕನ್ಸಿಸ್ಟೆನ್ಸಿಯಲ್ಲಿದೆ ನಮ್ಮದು ಹಿಟ್ಟು. ಇದನ್ನು ದೋಸೆ ಹಾಕೋಣ. ಚಿಕ್ಕದು ಬೇಕಾದರೆ ಚಿಕ್ಕದು ಹಾಕೋಬೋದು, ದೊಡ್ಡದು ಬೇಕಾದರೆ ದೊಡ್ಡದು ಹಾಕೋಬೋದು. ಇದ್ರ ಮೇಲೆ ಸ್ವಲ್ಪ ಈಗ ವಿಂಟರ್ ಸೀಸನ್, ಚಳಿಗಾಲ ಇರೋದ್ರಿಂದ ಈ ಥರ ಕಪ್ಪೆಳ್ಳು ಹುರಿದಿಟ್ಕೊಂಡಿದ್ದು ಮೇಲೆ ಹಾಕ್ರಿ. ಇದೊಂಥರ ಕ್ರಿಸ್ಪಿ, ಅಂದರೆ ಎಳ್ಳು ಕುರುಮ್ ಕುರುಮ್ ಅಂತ ಬರುತ್ತಲ್ಲ, ಭಾಳ ಟೇಸ್ಟಿಯಾಗಿರುತ್ತೆ. ಚಳಿಗಾಲದಲ್ಲಿ ಸ್ವಲ್ಪ ನಾವು ಗರಂ ಐಟಮ್ಸು ತಿನ್ನಬೇಕು, ಬಾಡಿ ವಾರ್ಮ್ ಆಗಿರುತ್ತೆ. ನಾವು ಹೆಸರು ಕಾಳು ಮಾಡಿದ್ದೀವಲ್ಲ, ಅದು ಸ್ವಲ್ಪ ಕೂಲ್ ಕೊಡುತ್ತೆ, ಅಂದರೆ ಪ್ರೋಟೀನ್ ಬಟ್ ಕೂಲ್ ಅಂಶ ಕೊಡುತ್ತೆ. ಮೇಲೆ ಬೇಕಾದವ್ರು ಎಣ್ಣೆ, ಬೇಕಾದವ್ರು ತುಪ್ಪ ಹಾಕ್ಕೊಳ್ಳಿ. ನಾವು ಯೂಸ್ ಮಾಡೋದು ಕೋಲ್ಡ್ ಪ್ರೆಸ್, ಈ ಸರಿ ಕುಸುಬೆ ಎಣ್ಣೆ ತಂದಿದ್ದೀನಿ, ಹಾಗಾಗಿ ಅದನ್ನೇ ಹಾಕ್ಕೊಂಡಿದ್ದೀನಿ. ಇದು ಸ್ವಲ್ಪ ರೋಸ್ಟ್ ಆಗಲಿ. ಇದು ರೋಸ್ಟ್ ಆಗ್ತಾಯಿದೆ. ದೊಡ್ಡದು ಬೇಕಾದವರು ದೊಡ್ಡದು ಹಾಕ್ಕೋಬೋದು, ಸಿಂಗಲ್ ಸೈಡ್ ಬೇಕಾದರೂ ಮಾಡ್ಕೋಬೋದು, ಡಬಲ್ ಸೈಡ್ ಬೇಕಾದರೂ ಮಾಡ್ಕೋಬೋದು. ಇದು ಎಳ್ಳು ಹಾಕ್ತೀವಲ್ಲ, ಇದು ಭಾಳ ತುಂಬ ಒಂಥರ ನಿಮಗೆ ಸ್ಪೆಷಲ್ಲಾಗಿ ಒಂದು ಫ್ಲೇವರು ಇರುತ್ತೆ, ಅದು ಟೇಸ್ಟು ಚೆನ್ನಾಗಿ ಕೊಡುತ್ತೆ. ಅದು ನೀವು ಒಂದು ಸರಿ ಎಲ್ಲರೂ ಟ್ರೈ ಮಾಡಿ ನೋಡಿ, ಕಮೆಂಟ್ ಮೂಲಕ ನನಗೆ ತಿಳಿಸಿ. ನಿಮಗೆ ಬೇಕಾದರೆ ಇನ್ನು ಸ್ವಲ್ಪ ಇನ್ನೊಂದು ಸೈಡ್ ಫ್ರೈ ಮಾಡ್ಕೊಳ್ಳಿ. ಬೆನ್ಸ್ಕೊಂಡು ಡಬಲ್ ಸೈಡ್ ಬೆನ್ಸಿದ ಮೇಲೆ ನೀವು ಒಂದು ಪ್ಲೇಟಿಗೆ, ಸರ್ವಿಂಗ್ ಪ್ಲೇಟಿಗೆ ತಕ್ಕೋಬೋದು. ಇನ್ನೊಂದು ದೋಸೆನೂ ನಿಮ್ಗೆ ಹಾಕಿ ತೋರಿಸ್ತೀನಿ.
ಸ್ವಲ್ಪ ದೊಡ್ಡದಾಗಿ ಮಾಡ್ಕೊಳ್ಳೋಣ. ನಿಮ್ಗೆ ಎಷ್ಟು ದೊಡ್ಡದು ಬೇಕೋ ಹಾಕ್ಬೋದು. ತವಾ ಎಷ್ಟು ದೊಡ್ಡದಿದೆ ಅಷ್ಟು ದೊಡ್ಡದಾಗಿನೂ ಹಾಕ್ಬೋದು. ಇದು ಒಳ್ಳೆ protein rich dosa. ಇದ್ರ ಮೇಲೆ ಎಳ್ಳು ಈ ಥರ ಹಾಕ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ಕೊತ್ತಂಬರಿ ಕಟ್ ಮಾಡಿ ಆದರೂ ಹಾಕ್ಕೋಬೋದು, ಎಳ್ಳಾದರೂ ಹಾಕ್ಬೋದು, ಗಸಗಸೆ ಆದರೂ ಹಾಕ್ಬೋದು. ನಿಮಗೆ ಏನಾದರೂ ಬೇಕಾದ್ರೆ ಚಟ್ನಿ ಪುಡಿನೂ ಹಾಕ್ಕೋಬೋದು, ಅದು ನಿಮ್ಮ ಚಾಯ್ಸ್, ಏನಾದರೂ ಹಾಕ್ಕೋಬೋದು. ನಾನು ವಿಂಟರ್ ಸೀಸನ್ ಇರೋದ್ರಿಂದ ಸ್ವಲ್ಪ ಎಳ್ಳು ಹಾಕಿದ್ದೀನಿ ಅಷ್ಟೇ. ನೋಡಿ, ಇನ್ನೊಂದು ದೋಸೆನ ಚೆನ್ನಾಗಿ ರೆಡಿ ಆಯಿತು. ನಾನು ಇದನ್ನು ಸಿಂಗಲ್ ಸೈಡೇ ಹಾಕ್ತಾಯಿದ್ದೀನಿ, ಇನ್ನೊಂದು ಸೈಡ್ ಏನು ಹಾಕಲ್ಲ. ಚೆನ್ನಾಗಿ ಇದು ರೋಸ್ಟ್ ಆಗಿದೆ. ನೋಡಿ, ಗರಿ ಗರಿಯಾದ ಹೆಸರು ಕಾಳು ದೋಸೆ ವಿತ್ ಆಲೂಗಡ್ಡೆ ಪಲ್ಯ ತುಂಬ ಚೆನ್ನಾಗಿರುತ್ತೆ. ನೀವು ಮಾಡಿ ನೋಡಿ, ಕಮೆಂಟ್ ಮೂಲಕ ನನಗೆ ತಿಳಿಸಿ. ನೋಡಿ, ಆಲೂಗಡ್ಡೆ ಪಲ್ಯ ಜೊತೆಗೆ ನೀವು ಕಾಯಿ ಚಟ್ನಿ ಅಂದರೆ ಕೊಬ್ಬರಿ ಚಟ್ನಿ ಮಾಡ್ಕೋಬೋದು, ಸಾಂಬಾರು ಮಾಡ್ಕೋಬೋದು, ಏನಾದರೂ ಇದಕ್ಕೆ ಸೂಪರಾಗಿ ಇರುತ್ತೆ.